ಹಲೋ ಫ್ರೆಂಡ್ಸ್, ಮತ್ತೊಮ್ಮೆ ನಿಮಗೆಲ್ಲ Suma home ಕಿಚನ್ಗೆ ಸ್ವಾಗತ.
ಇವತ್ತು ನಾನು ಮತ್ತೊಂದು ಸಾಂಪ್ರದಾಯಿಕ ಅಡುಗೆಯನ್ನು ಮಾಡಿ ತೋರಿಸ್ತಾ ಇದ್ದೇನೆ. ಇದಕ್ಕೆ ಮಸಾಲ ರೈಸ್ ಅಥವಾ ಮಸಾಲ ಬುತ್ತಿ ಅಂತ ಹೇಳಿ ಕರಿತೀವಿ. ಇದನ್ನು ಮಾಡುವ ವಿಧಾನ, ಮೊದಲು ಒಂದು ಪ್ಯಾನ್ಗೆ ಎಳ್ಳು ಕಾಳುಗಳನ್ನು ಹಾಕಿ ಫ್ರೈ ಮಾಡ್ಕೊಳ್ಳೋಣ. ಇದಕ್ಕೆ ನಮ್ಮ ಕಡೆ ಮಸಾಲ ಎಳ್ಳು ಅಥವಾ ಗುರೆಳ್ಳು ಅಂತ ಕರೀತಾರೆ. ನಂತರ ಅದೇ ಪ್ಯಾನಿಗೆ 2 ಸ್ಪೂನ್ ಕೊತ್ತಂಬರಿಯನ್ನು ಹಾಕಿ ಫ್ರೈ ಮಾಡಿಕೊಂಡು ನಂತರ ಅದೇ ಪ್ಯಾನ್ನಲ್ಲಿ 2 ಸ್ಪೂನ್ ಜೀರಿಗೆಯನ್ನು ಫ್ರೈ ಮಾಡ್ಕೊಳ್ಳೋಣ. ಒಂದು ಬೌಲಿಗೆ ತಕ್ಕೊಳ್ಳೋಣ. ನಂತರ ಅದೇ ಪ್ಯಾನ್ಗೆ 4ರಿಂದ 5 ಸ್ಪೂನ್ ಸಾಸಿವೆಯನ್ನು ಫ್ರೈ ಮಾಡಿಕೊಂಡು ತಕ್ಕೊಳ್ಳೋಣ. ಸಾಸಿವೆ ಚಟಪಟ ಅನ್ನೋವರೆಗೂ ಫ್ರೈ ಮಾಡ್ಕೊಳ್ಳಿ. ಇವಾಗ ಫ್ರೈ ಆಗಿದೆ. ಇದನ್ನು ಸಹ ಒಂದು ಸಪ್ರೇಟ್ ಬೌಲಿಗೆ ತೆಗೆದು ಇಟ್ಕೊಳ್ಳೋಣ. ನಂತರ ಒಂದು ಮಿಕ್ಸಿ ಜಾರಿಗೆ ಫ್ರೈ ಮಾಡಿದ ಜೀರಿಗೆಯನ್ನು ಹಾಕಿ ಸಣ್ಣಗೆ ಪೌಡ್ರ್ ಮಾಡ್ಕೊಳ್ಳೋಣ. ನಂತರ ಅದೇ ರೀತಿ ಕೊತ್ತಂಬರಿ ಕಾಳನ್ನು ಸಹ ಸಣ್ಣಗೆ ಪೌಡ್ರ್ ಮಾಡ್ಕೋಬೇಕಾಗುತ್ತೆ. ನಂತರ ಫ್ರೈ ಮಾಡಿ ಇಟ್ಟುಕೊಂಡ ಸಾಸಿವೆಯನ್ನು ಸಹ ಅದೇ ರೀತಿ ಪೌಡ್ರ್ ಮಾಡ್ಕೊಳ್ಳೋಣ. ನಂತರ ಹಸಿ ಸಾಸಿವೆಯನ್ನು ಪೌಡ್ರ್ ಮಾಡ್ಕೊಳ್ಳೋಣ. ಇದನ್ನು ಕೇರಿ ಮೇಲಿನ ಸಿಪ್ಪೆಯನ್ನೆಲ್ಲ ತೆಗೆದು ಜರಡಿ ಹಿಡ್ಕೋಬೇಕಾಗುತ್ತೆ. ನಂತರ ಫ್ರೈ ಮಾಡಿದ ಕರಿ ಎಳ್ಳುಗಳನ್ನು ಸಹ ಪುಡಿ ಮಾಡ್ಕೊಳ್ಳೋಣ. ಈ ಕಡೆ ಹುಣಸೆ ರಸವನ್ನು ಮಾಡಲಿಕ್ಕೆ ಹುಣಸೆ ಹಣ್ಣನ್ನು ನೆನೆಸಿಟ್ಕೊಂಡಿದ್ದೀನಿ. ಇದನ್ನು ಸೋದಿಸಿ ರಸನ ತಕ್ಕೊಳ್ಳೋಣ. ನಂತರ ಇದಕ್ಕೆ 1 ಸ್ಪೂನ್ ಉಪ್ಪು ಹಾಕಿ ಕುದಿಲಿಕ್ಕೆ ಇಟ್ಕೊಳ್ಳೋಣ. ಇದು ಕುದ್ದು ಸ್ವಲ್ಪ ಗಟ್ಟಿ ಆದಮೇಲೆ ಇದನ್ನು ತೆಗೆದು ಇಟ್ಟು ಒಂದು ಕುಕ್ಕರ್ನಲ್ಲಿ 2 ಕಪ್ ಅಕ್ಕಿಯನ್ನು ತೊಳೆದು ಹಾಕಿ 3ರಿಂದ 4 ಕಪ್ ನೀರನ್ನು ಹಾಕಿ ಸ್ವಲ್ಪ ಉಪ್ಪು ಹಾಕ್ಕೊಳ್ಳೋಣ. ಹಾಗೆ ಒಂದು ಅರ್ಧ ಟೀ ಸ್ಪೂನ್ ಅರಿಶಿನ ಹಾಕಿ ಕುಕ್ಕರನ್ನು ವಿಸಿಲ್ ಆಗೋಕ್ಕಿಡೋಣ. ಈಗ ರೈಸ್ ಆಗಿದೆ. ಇದನ್ನು ಒಂದು ಅಗಲವಾದ ಪಾತ್ರೆಗೆ ತೆಗೆದು ಆರಲಿಕ್ಕೆ ಬಿಟ್ಕೊಳ್ಳೋಣ. ಒಂದು ಕಡಾಯಿನಲ್ಲಿ ಎಣ್ಣೆಯನ್ನು ಹಾಕಿ ಸಾಸಿವೆಯನ್ನು ಹಾಕಿ ಕತ್ತರಿಸಿದ ಕರಿಬೇವು ಹಾಗೂ ಕತ್ತರಿಸಿದ ಬೆಳ್ಳುಳ್ಳಿಯನ್ನು ಹಾಕಿ ಒಗ್ಗರಣೆ ಮಾಡ್ಕೊಳ್ಳೋಣ. ನಂತರ ಇಲ್ಲಿ ರೈಸ್ ಆರಿದೆಯಲ್ಲ, ಇದಕ್ಕೆ ಮಾಡಿಟ್ಟುಕೊಂಡ ಹುಣಸೆ ರಸವನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡೋಣ. ನಂತರ ತಯಾರಿಸಿ ಇಟ್ಟುಕೊಂಡ ಎಲ್ಲ ಕಾಳುಗಳ ಪುಡಿಗಳನ್ನು ಹಾಕಿಕೊಳ್ಳೋಣ. ಕೊತ್ತಂಬರಿ ಪೌಡರ್ 2 ಸ್ಪೂನ್ ಬೇಕಾಗುತ್ತೆ. ನಂತರ ಜೀರಿಗೆ ಪುಡಿ 2 ಸ್ಪೂನು, ನಂತರ ಹುರಿದ ಸಾಸಿವೆ ಪುಡಿ 2 ಸ್ಪೂನು, ನಂತರ ಹಸಿ ಸಾಸಿವೆ ಪುಡಿ 2 ಸ್ಪೂನು, ನಂತರ ಅಚ್ಚ ಖಾರದ ಪುಡಿ 2ರಿಂದ 3 ಸ್ಪೂನ್ ಹಾಕ್ಕೊಳ್ಳಿ. ಸ್ವಲ್ಪ ಸ್ಪೈಸಿಯಾಗಿರಲಿ ಅಂದರೆ 3 ಸ್ಪೂನ್ ಹಾಕ್ಕೊಳ್ಳಿ. ನಂತರ ಉಪ್ಪನ್ನು ನೋಡಿ ಹಾಕ್ಕೊಳ್ಳಿ, ಯಾಕಂದರೆ ಹುಣಸೆ ರಸ ಮಾಡುವಾಗ ಉಪ್ಪು ಹಾಕಿರ್ತೀವಿ, ಹಾಗೆ ರೈಸ್ಗೆ ಇಡುವಾಗಲೂ ಸಹ ಉಪ್ಪನ್ನು ಹಾಕಿರ್ತೇವೆ. ಇವಾಗ ಎಲ್ಲ ಸೇರಿ ಚೆನ್ನಾಗಿ ಮಿಕ್ಸ್ ಮಾಡೋಣ.
ಇಲ್ಲಿವರೆಗೂ ಯಾರು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವೋ ಅವರು ಸಬ್ಸ್ಕ್ರೈಬ್ ಆಗಿ ನಿಮ್ಮ ಫ್ರೆಂಡ್ಸ್ಗೆಲ್ಲ ಈ ವಿಡಿಯೋನ ಶೇರ್ ಮಾಡಿ.
ಹುರಿದ ಎಳ್ಳಿನ ಪೌಡರನ್ನು ಹಾಕಿ ಇನ್ನೊಂದು ಸಾರಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನಂತರ ತಯಾರಿಸಿದ ಬೆಳ್ಳುಳ್ಳಿ ಒಗ್ಗರಣೆ ಇರುತ್ತಲ್ಲ, ಅದನ್ನು ಹಾಕಿ. ಇದನ್ನು ದಸರಾ ನಂತರ ಸೀಗೆ ಹುಣ್ಣಿಮೆ ಇರುತ್ತಲ್ಲ, ಆವಾಗ ಗದ್ದೆಗಳಿಗೆಲ್ಲ ಭೂಮಿ ಹುಣ್ಣಿಮೆ ಅಂಥೇಳಂದು ಬಂದಿರೋ ಪೈರುಗಳಿಗೆಲ್ಲ ಸೀಮಂತ ಕಾರ್ಯ ಮಾಡಿರೋ ಥರ
ಮಾಡ್ತಾರೆ.
ತುಂಬ ಚೆನ್ನಾಗಿರುತ್ತೆ. ಇದನ್ನು ಸಾಂಪ್ರದಾಯಿಕ ಅಡುಗೆ ಅಂತ ಕರೀತಾರೆ. ಯಾಕಂದರೆ ಹೆಚ್ಚು ನಮ್ಮ ಕಡೆ ಸೀಮಂತ ಕಾರ್ಯದಲ್ಲಿ ಇದನ್ನು ಮಾಡ್ತಾರೆ.
ಯಾಕಂದರೆ ಹುಳಿ ಹುಳಿಯಾಗಿ, ಉಪ್ಪುಪ್ಪಾಗಿ, ಖಾರ ಖಾರವಾಗಿ ಗರ್ಭಿಣಿ ಸ್ತ್ರೀಯರು ಇದನ್ನು ಸವಿಲಿಕ್ಕೆ ಇಷ್ಟಪಡ್ತಾರೆ ಅಂತ ಮಾಡ್ತಾರೆ. ಅವ್ರಿಗೆಲ್ಲ ಬಯಕೆಗಳಿರುತ್ತಲ್ಲ, ಹಾಗಾಗಿ ಇಲ್ಲಿವರೆಗೂ ನಮ್ಮ ಈ ವಿಡಿಯೋನ ವಾಚ್ ಮಾಡಿದ್ದಕ್ಕೆ thanks.